ತಾಳ್ಮೆಗೂ ಒಂದು ಕೊನೆ ಇರುತ್ತೆ. ಒಬ್ಬ ವ್ಯಕ್ತಿಯ ಮನಸ್ಸನ್ನು ನೋಯಿಸುತ್ತಾ ಇದ್ದರೂ ಆ ವ್ಯಕ್ತಿ ನಮ್ಮನ್ನು ಕ್ಷಮಿಸುತ್ತಾ ಇರುತ್ತಾನೆ ಎಂದು ಮತ್ತೆ ಮತ್ತೆ ನೋವು ಕೊಡ್ತಾ ಇರೋದು ಶತಮೂರ್ಖರ ಲಕ್ಷಣ. ಕ್ಷಮಿಸುವ ವ್ಯಕ್ತಿ ಶ್ರೇಷ್ಠನಾಗುತ್ತಾನೆ, ಹಿಂಸಿಸುವ ವ್ಯಕ್ತಿ ಕ್ಷಣ ಕ್ಷಣಕ್ಕೂ ಪಾಪದ ಕೊಡ ತುಂಬಿಸುತ್ತಾ ಸಾಗುತ್ತಾನೆ. ನಡೆದು ಹೋದ ಕಾಲ ಚೆನ್ನಾಗಿರುತ್ತದೆ, ಯಾಕಂದ್ರೆ ಮತ್ತೆ ತಿರುಗಿ ಬಾರದೆಂದು. ಬರುವಂಥ ಭವಿಷ್ಯ ಕಾಲ ಅಂದವಾಗಿರುತ್ತದೆ, ಯಾಕಂದರೆ ನಮಗೆ ಬೇಕಾಗಿರುವ ರೀತಿಯಲ್ಲಿ ಊಹಿಸಿಕೊಂಡು ಇರ್ತೀವಿ. ಪ್ರಸ್ತುತ ಕಾಲ ಮಾತ್ರ ಕಷ್ಟವಾಗಿರುತ್ತದೆ, ಯಾಕಂದರೆ ಅನುಭವಿಸುತ್ತಾ ಇರ್ತೀವಿ. ಅತಿಯಾದರೆ ಅಮೃತವು ವಿಷವಾಗಿ ಪರಿಣಮಿಸುತ್ತದೆ. ಹಾಗೆ ಅತಿಯಾದ ಪ್ರೀತಿ, ಅತಿಯಾದ ವಿಶ್ವಾಸ, ಅತಿಯಾದ ನಿರೀಕ್ಷೆ, ಅತಿಯಾದ ಆತ್ಮವಿಶ್ವಾಸ ಇವೆಲ್ಲವೂ ಒಂದು ರೀತಿಯಲ್ಲಿ ಹಾನಿಕಾರವೇ. ಅದಕ್ಕೆ ಜೀವನದಲ್ಲಿ ಎಲ್ಲವೂ ಮಿತಿಯಲ್ಲಿದ್ದರೆ ಒಳ್ಳೆಯದು. ಮನದಲ್ಲಿ ಸಾವಿರ ಮಾತಿದೆ, ಹೇಳೋಕ್ಕಾಗಲ್ಲ. ಕಣ್ಣು ತುಂಬ ನೀರಿದೆ, ಅಳೋಕ್ಕಾಗಿಲ್ಲ. ಹೃದಯಕ್ಕೆ ಭಾರವಾದ ನೋವಿದೆ, ತೋರಿಸೋಕ್ಕಾಗಿಲ್ಲ. ಯಾಕಂದ್ರೆ ನಾವು ಅಂದುಕೊಂಡ ಹಾಗೆ ಯಾವುದೂ ನಡೆಯೋಲ್ಲ ಗೆಳೆಯ. ಇಲ್ಲಿ ಅತಿಯಾದ ಕೆಲಸಗಳನ್ನು ಮೈ ಮೇಲೆ ಹಾಕಿಕೊಂಡು ಬಹಳ ಬ್ಯುಸಿ ಆಗಿದ್ದೇನೆ ಎಂದು ಎಂದಿಗೂ ತೋರಿಸಿಕೊಳ್ಬೇಡಿ. ಅದರಿಂದ ಅನೇಕ ಮಧುರವಾದ ಬಾಂಧವ್ಯಗಳು ನಶಿಸಿ ಹೋಗುವ ಸಾಧ್ಯತೆಗಳು ಇರುತ್ತವೆ. ಏನೇ ಕೆಲಸವಿದ್ದರೂ ನಮ್ಮವರಿಗಾಗಿ ಸ್ವಲ್ಪ ಸಮಯ ಮಾಡಿಕೊಳ್ಳೋಣ. ಯಾಕಂದ್ರೆ ಮುಂದೊಂದು ದಿನ ನಮ್ಮ ಬಳಿ ಸಮಯವಿದ್ದಾಗ ಆತ್ಮೀಯರಿಲ್ಲದೆ ಏಕಾಂತತೆ ಕಾಡಬಹುದು. ಬದುಕಿನ ಪ್ರತಿ ಒಂದು ಕ್ಷಣವನ್ನು ಪ್ರೀತಿಸಿ, ಆತ್ಮೀಯರಿಗಾಗಿ ಜೀವಿಸಿ. ಚಿನ್ನವು ಕಬ್ಬಿಣದ ಬಳಿ ಕೇಳಿತು, ಸುತ್ತಿಗೆಯಿಂದ ಬಡಿದಾಗ ನಾನು ಹೆಚ್ಚು ಶಬ್ದ ಮಾಡುವುದಿಲ್ಲ, ಆದರೆ ನೀನು ತುಂಬ ಶಬ್ದ ಮಾಡುತ್ತೀಯಲ್ಲ ಯಾಕೆ ಅಂತ. ಕಬ್ಬಿಣ ನಯನವಾಗಿ ಉತ್ತರಿಸಿತು, ನಮ್ಮವರಿಂದಲೇ ನಮಗೆ ಹೊಡೆತ ಬಿದ್ದಾಗ ತುಂಬ ನೋವಾಗುತ್ತೆ.